ಕಾಡಿಬೇಡಿ ಕಾಡಿಬೇಡಿ ಪ್ರೀತಿ ಮಾಡಿನ ಗೆಳತಿ ನಾ ನಿನ್ನ, ಕಾಡಿಬೇಡಿ ಪ್ರೀತಿ ಮಾಡಿನ ಗೆಳತಿ ನಾ ನಿನ್ನ, ನಿನ್ನ ಮರಿದುಲ್ಲ ಗೆಳತಿ ಇರುತನ ನನ್ನ ಜೀವನ, ನಾ ನಿನ್ನ ಸ್ವಾದರ ಮಾವನ, ನೀ ನನ್ನ ಮುದ್ದಿನ ಸೊಸೆ ನೀನ, ನಾ ನಿನ್ನ ಸ್ವಾದರ ಮಾವನ, ನೀ ನನ್ನ ಮುದ್ದಿನ ಸೊಸೆ ನೀನ. ಹೋಗಿ ಬಾರೋ ಪಾರಿವಾಳ ಗೆಳತಿಯ ಮನೆ ತನಕ, ಹೋಗಿ ಬಾರೋ ಪಾರಿವಾಳ ಗೆಳತಿಯ ಮನೆ ತನಕ. ಮನಸ್ಸಿನ ನೋವಿಗೆ ಗೆಳತಿ ಇಲ್ಲ ಔಷಧಿ, ಪ್ರೀತಿ ಮಾಡಿ ಮೋಸ ಮಾಡಿ ಮದುವೆಯಾದಿ, ಕಾಣದಷ್ಟ ದೂರಕ ವಾದಿ ಬಾಳೆ ಮಾಡಕ, ಮನಸ ಇಲ್ದ ಗಂಡಗ ಮೈಯ ನೀಡಕ, ಓನ್ಯಾಗ ನನ್ನ ಪ್ರೀತಿ ಮಾಡಿದಿ ಮತ್ತ್ಯಾಕ ನನ್ನ ದೂರ ಮಾಡಿದಿ. ಮನಸ್ಸಿನ ನೋವಿಗೆ ಗೆಳತಿ ಎಲ್ಲ ಔಷಧಿ, ಪ್ರೀತಿ ಮಾಡಿ ಮೋಸ ಮಾಡಿ ಮದುವೆಯಾದಿ. ಹಾಯ್ ಹಲೋ ಎಲ್ಲರಿಗೆ ನಮಸ್ಕಾರ ರೀ. ನಾನು ನಿಮ್ಮ ಜನಪದ ಕಲಾವಿದ Pira Bilikuri. So ಇವತ್ತಿನ ವಿಷಯ ಏನಪ್ಪ ಅಂತಂದ್ರೆ, ಏನೋ ಭಾಳ ದಿವಸ ಹಳೆ ಸಾಂಗ್ಗಳು ಏನೋ ಹಾಡ್ಕೋತ ಬಂದಂತೇಳಿ ಹಂಗೇನು ತಿಳ್ಕೊಬ್ಯಾಡ್ರಿ, ಹಂಗೆ ಖುಷಿ ಅನಿಸ್ತು ಹಾಡ್ಕೋತ ಬನ್ನಿ. ಸ್ನೇಹಿತರೆ, ಈಗಿನ ವಿಷಯ ಏನಪ್ಪ ಅಂತಂದ್ರೆ, ಒಂದು ಸಾಂಗ್ ನಾನು ಹುಡ್ಕಾಕತ್ತ ಭಾಳ ದಿನ ಆಯಿತು. ಅದ್ರ ಮ್ಯಾಲೆ ಸಾಹಿತ್ಯ ಬರಿಬೇಕನ್ನೋದು ಭಾಳ ನನ್ನ ಹಂಬಲ ಐತಿ. ಅದ್ರ ಮ್ಯಾಗ ಯಾವ ಸಾಂಗಪ್ಪ ಅಂತಂದ್ರೆ ಅದ ಮಾಡಿದ ಪ್ರೀತಿ ಮರತ ಕುಂತಿ ಸುರಿಗ್ಯಾಗ, ಮರಗ ಕಚ್ಚಿ ಹೊಂಟಿದಿ ಮನದಾಗ, ಮರೆಯಲಿ ಹ್ಯಾಂಗ. ಇದ ಸಾಂಗ ಭಾಳ ದಿವಸ ಆಯ್ತು ಹುಡ್ಕ್ಯಾಡಕತ್ತೀನಿ. ದಯವಿಟ್ಟು ಯಾರಿಗಾರ ಇದು ಹಳೆ ಜನಪದ ಸಾಂಗ್ ಐತಿ, ಇದು ಸಿಕ್ಕರೆ ನಾನು ವಾಟ್ಸಾಪಿಗೆ ಹಾಕ್ರಿ, ಇಲ್ಲ ಯೂಟ್ಯೂಬ್ನ್ಯಾಗ ಕಮೆಂಟ್ ಮಾಡಿರಿ ನಿಮ್ಮ ನಂಬರ, ನಾ ಕಾಲ್ ಮಾಡ್ತೀನಿ. ದಯವಿಟ್ಟು Pira Bilikuri Official YouTube channel ನೋಡುವಂಥ ಎಲ್ಲ ಸ್ನೇಹಿತರಿಗೆ ಹೇಳ್ತೀನಿ, ದಯವಿಟ್ಟು ಏನಾರ ಮಾಡಿ ಇದೊಂದು ಸಾಂಗ್ ನನಗೆ ಹುಡುಕೊಡ್ರಿ. ಎಲ್ಲರಿಗೆ ನಮಸ್ಕಾರ.